ಜಯಕ ಜಯಕ ಜಯಕ. ಓಹೋ ಕಾಳಿ, ಏನವ ಜಯಕ? ತಕೋ, ಏನದು ತಕೋ ನೋಡು, ಏನು ಅಂತ ಗೊತ್ತಾಯ್ತದೆ ನೋಡು. ಏನು ಅಂತ ಬಾಯ್ ಬಿಟ್ಟು ಹೇಳು. ನಾನೇ ಯಾಕೆ ನೋಡಕ್ ಹೋಗೋಣ ನಾನು? ಅದ್ರೊಳಗೆ ಏನದೆ ಅನ್ಬಿಟ್ಟು ಏನು ಹೇಳು? ಇಪ್ಪತ್ತು ಲಕ್ಷ ದುಡ್ಡು. ಇಪ್ಪತ್ತು ಲಕ್ಷ ದುಡ್ಡು ಇದ್ದದು ಯಾಕೆ ನಿನಗೆ? ನಿನಗೆ ಕಂಜಯಕ ಇಪ್ಪತ್ತು ಲಕ್ಷಕ್ಕೆ ಎಷ್ಟು ಅನ್ಯಾಯ ಆಯ್ತಾ ಗೊತ್ತಾ? ಗೊತ್ತಿಲ್ಲ ನನಗೆ, ನಿನ್ಗೆ ಗೊತ್ತಾ? ಏನು ಹೇಳು, ಜಾಸ್ತಿ ಮಾತ್ಕಿತ್ತ ಬೇಡ ನೀನು. ತಕೋ ಅರ್ಜಿಯ ಅರ್ಜಿ ವಾಪಸ್ ತಗೊಳಕ್ಕೆ ಚುನಾವಣೆ ನಿಂತ್ಕೊಬೇಡ ನೀನು. ನಾನ್ ಗೆಲ್ಬೇಕು. ನಾನೇ ತಗೊಳ್ಳೋಣ ವಾಪಸ್? ಇದೊಳ್ಳೆ ಸರಿ ಆಯ್ತಪ್ಪ, ಹೋಗ್ ನೀನು ನಿಂತ್ಕೊಂಡು ಗೆಲ್ಲೋಗು, ತಾಕತ್ತಿರೋಳು ನೀನು. ನನ್ನ ಕೈಲಿ ಅರ್ಜಿ ತಗ್ಸಕ್ಕೆ ಲಂಚ ಕೊಡಕ್ಕೂ ನಿನ್ ಲಂಚವ, ನಿನ್ ಲಂಚಕ್ಕೆ ಒಪ್ಪಳಲ್ಲ ನಾನು, ಸರಿಯಾ? ನೋಡ್ ಜಯಕ, ನೀನೇನೇ ಆದ್ರೂ ಎಷ್ಟೇ ಮಾಡಿದ್ರು ನೀನಂತೂ ಗೆಲ್ಲಕ್ಕಿಲ್ಲ, ಅದಂತೂ ಗ್ಯಾರಂಟಿ. ನಿನಗೆ ಯಾರು ಓಟಾಕರು? ಎಷ್ಟೆಷ್ಟು ಅನ್ಸುತ್ತೆ ಇದೆಯಾ ಜನಗಳಿಗೆ ನೋಡು. ನನಗೆ ಯಾರು ಹಾಕ್ಲಿ ಯಾರು ಬಿಡ್ಲಿ, ಅರ್ಜಿ ಹಾಕ್ಬೇಕು ಹಾಕಿವ್ನಿ. ಅದನ್ನ ಕಟ್ಕೊಂಡು ನಿನಗೆ ನಿನ್ಗೆ ನೀನು ಗೆದ್ದು ಬಿಟ್ರೆ ನಾನು ಊರೊಳಗೆ ಇರಕ್ಕೆ ನಾನು ಗೊತ್ತಾ? ಬುಂಡೆ ಬೋಳ್ಸ್ಕೊಂಡ್ ತಿರ್ಬಿಡ್ತೀನಿ. ಅದೆಷ್ಟಾಲಿ ನಾನು ಇರೋ ಪರ ಇರೋ ಕೋಟಿ ಗಟ್ಟಲೆ ದುಡ್ಡೆಲ್ಲ ಖಾಲಿ ಆಗ್ಲಿ, ನೀನ್ ಸೋಲ್ಸೆ ಸೋಲಿಸ್ತೀನಿ ನಾನು. ಅದೇ ಹೆಂಗ್ ಸೋಲ್ಸಿ ನಾನು ಸುಮ್ ನೋಡ್ತೀನಿ. ಸೋಲ್ಸು ಸೋಲ್ಸ್ ತೋರ್ಸು. ಈಗ ಯಾಕೆ ಮಾತಾಡಿ ಬರೀ ಮಾತೆ? ನೀನು ದುಡ್ಡು ಮಡಗಿರ್ಬೋದು ಆಯ್ತಾ? ನನ್ ಒಳ್ಳೆ ತನಕ ಜನಗಳು ನನ್ ಗೆಲ್ಸೆ ಗೆಲ್ಲಿಸ್ತಾರ ನನ್ಗೆ. ಓಸಿಯಾ ಓಸಿ ಒಳ್ಳೆತನ ಏನು ಎಲ್ಲ ಊರಲ್ಲೆಲ್ಲ ಹಂಗೆ ಅಂತವ್ರೆ, ಜಯಕ್ನಂತ ಒಳ್ಳೆತನ ಊರಲ್ಲಿ ಯಾರಿಗೂ ಬರಕಿಲ್ಲ ಅಂತ. ಹೋಗೋಗು ಸರಿಯಾಗಂತ ಇದಕ್ಕನ ನೋಡ್ಕೊಳಕ. ನಿನಗೂ ಬೇಡ ನನಗೂ ಬೇಡ, ಇವೆಲ್ಲ ಸರಿಲ್ಲ. ನೀನೇನಾರ ದುಡ್ಡು ಕೊಡೋದು ಗೊತ್ತಾಗಿ ಪೊಲೀಸ್ನವ್ರು ಫೋನ್ ಗೀನ್ ಮಾಡೋದು ನಾನು ನಿನ್ನ ಒದ್ದೊಳಗೆ ಹಾಕತ್ತಾರೆ ಗೊತ್ತಾ? ಓಟು ಇಲ್ದಾನೆ ಗೆಲ್ಬೇಕಾಯ್ತದ ನಾನು. ಅದೊಂದೇ ತಾನೇ ಕೈಲಾಗ್ದದ್ರ ಮೈ ಪರ್ಸ್ಕೊಂಡ್ರು ಅಂತ ನಿಮ್ಗಿರೋದು ಹಂಗ. ಮತ್ತೆ ಹಾಕತ್ತಿರೋಳ್ ನೀನು ಈಗ ಯಾಕೆ ಬಂದಿದ್ದೀನಿ ನೀನು ಎದ್ರಕೊಂಡು? ಅರ್ಜಿ ವಾಪಸ್ ತಕೋ ಅಂತ ನೀನ್ ದಕ್ಷತಾಗಿರೋಳಾದ್ರೆ ಗೆದ್ದು ತೋರ್ಸ್ಬೇಕು. ಎದ್ರಕ್ಕಾಗಿರುತ್ತಾನೆ ನೀನು. ನಾನು ನಿಂತ್ಕೊಂಡ್ರೆ ನೀನು ಸೋಲ್ತೀನಿ ಅನ್ನೋ ಬೈಕ್ ತಾನೆ ನೀನು ಇಲ್ಲಿ ಬಂದಿರೋದು, ಇಲ್ಲಾಂದ್ರೆ ಯಾಕೆ ಬರ್ತಿದ್ದೆ ನೀನು? ಆ ಗೆದ್ದು ತೋರ್ಸೋದು ಏನು? ನಿನ್ನ ನಿನ್ಗೆ ನೋಡ್ತೇ ನೋಡೇ ಬಿಡ್ತೀನಿ, ನೀನ ನಾನಾ ಅಂತ ನೋಡೇ ಬಿಡದೆ. ಹಂಗಲ್ಲ, ನೀನಂತೂ ಯಾವ್ದೇ ಕಾರಣಕ್ಕೂ ಗೆಲ್ಲಕ್ಕಿಲ್ಲ. ಸುಮ್ಮನೆ ಯಾಕೆ ಲಾಸ್ ಮಾಡ್ಕೊಂಡು ತಕೋ ಇಪ್ಪತ್ತು ಲಕ್ಷ ಮಡಿಕೊಂಡು ತಕ್ಕ ಅರ್ಜಿ ವಾಪಸ್ ತಕೋ. ನಾನೇ ತಗೊಳನೆ, ನಾನಂತೂ ಯಾವ್ದೇ ಕಾರಣಕ್ಕೂ ತಗೊಳಕಿಲ್ಲ ನಾನು. ತಗೊಳಕಿಲ್ವಾ? ನೋಡ್ತೀನಿ, ಒಬ್ಬೊಬ್ರಿಗೆ ಇಪ್ಪಿಪ್ಪತ್ತೈದು ಸಾವಿರ ಕೊಡ್ತೀನಿ ಒಂದೊಂದು ಓಟ್ಗೆ, ಅಂತ ಕೆಪಾಸಿಟಿ ಅದೇ ನನಗೆ. ನಿನ್ಗಿದದ? ನನ್ನ ಕೆಪಾಸಿಟಿ ಇಲ್ದರ್ ಸಿಕ್ಕಿಲ್ಲ ಆಯ್ತಾ? ನೀನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನನ್ನ ಬಗ್ಗೆ. ನನ್ನ ಕೆಪಾಸಿಟಿ ಇದ್ದದೋ ಇಲ್ವೋ ಅದು ನಿನಗೆ ಬೇಕಾಗಿಲ್ಲ. ನಿನಗೆ ಜಾಸ್ತಿಯಾ ಮಾತ್ಕಿತಾ ಬೇಡ ನೀನು. ನಿಂತ್ಕೊಬೇಡ ಇಲ್ಲಿ ಮಾತಾಡ್ತಾವ ನೀನು, ತಲೆ ತಿಂತವ. ಹೋಗು ಮೊದಲು ಬಾಯಿ ಮುಚ್ಕೊಂಡು. ದಕ್ಸತ್ತಿದ್ರೆ ಆ ಕಾಡದಲ್ಲಿ ಇಲ್ದಿ ತೋರ್ಸು, ಆಮೇಲೆ ಗೆದ್ದಿ ಆಮೇಲೆ ಇರೋದು. ಇದೇನ್ ಬೋದಿದ್ ಕಳ್ಳಿ ಹಂಗೆ ನೀನು ಕಳ್ಳಾಟ ಆಡ್ಕೊಂಡು ನಿನ್ ಕಳ್ಬಾಯಲ್ಲಿ ಮುನ್ನಾಕ ಕೋಟಿ ಅದೇ ಕಣವ. ನೀನಾರೇ ಅಳಿನ್ ಕಿಡ್ನಿ ಮಾರಿದೀಯೇ, ನಿನಗೆ ಸಿಕ್ತು ದುಡ್ಡು ಚಿನ್ನ, ನೀನು ಮಡಿಕೊಂಡಿದೀಯೇ. ನನ್ನಂತ ಬಡವೆ ನಾನು ಏನು ಮಾಡಾನೆ? ನಾನು ಬಡವೆ, ನಾನು ಹೋಗಿ ಕೈ ಮುಕ್ಕೊಂಡು ನಿಂತ್ಕೊತೀನಿ ಜನಗಳ ಮುಂದ್ಗಡೆ. ನನ್ಗೆ ಆಗ್ತಾರೆ, ನಾನು ಗೆಲ್ತೀನಿ ಅನ್ನೋ ನಂಬಿಕೆನೂ ಅದೇ ನನಗೆ.
ಕಾಯ್ಕೊಂಡ್ ಕೂತ್ಕೊ, ಕಾಯ್ಕೊಂಡ್ ಕೂತ್ಕೊ. ನಿನಗೆ ಒಂದು ಓಟು ಬೀಳಕ್ಕಿಲ್ಲ ಹೋಗು. ನಿನಗೆ ಒಂದು ಓಟು ಬೀಳಕ್ಕಿಲ್ಲ, ಬೀಳೋದೆ ನನಗೆ ಓಟು. ಇರೋದೆಲ್ಲ ಹೋಲಿ, ನನ್ನ ಮನೆ ಮರದಲ್ಲಿ ಕೊನೆಗೆ ನಾನು ಎಲ್ಲ ನೂಳಿಗೆ ಹೋಗೋದಲ್ಲಿ ನೀನು ಸೋಲ್ಸಿ ಸೋಲ್ಸ್ತೀನಿ ನಾನು. ನೋಡ್ಕಾಳಿ, ನೀನ್ ದಕ್ಷ ತೆಗಿರೋಳು ನೀನು, ನಿಂತ ದುಡ್ಡದೆ ನೀನು ಅಂತೀಯ, ನೀನು ಗೆಲ್ತೀಯ. ನೀನು ಗೆತ್ತೀಯೋ ಇಲ್ಲ ನಾನು ಗೆದ್ದನೋ ಅದು ಮುಂದಕ್ಕೆ ಬಿಟ್ಟಿದ್ದು. ಸ್ಪರ್ಧೆಯಲ್ಲಿ ನಾನು ಭಾಗವಹಿಸ್ಬೇಕು, ಭಾಗವಹಿಸ್ತೀನಿ ಅಷ್ಟೇ. ಇದನ್ನ ಯಾವನಿಂದ ತಪ್ಸಕ್ಕಾಕಿಲ್ಲ. ನೀನು ಲಕ್ಷ ಕೊಟ್ಟ ತಕ್ಷಣ ಇಪ್ಪತ್ತು ಲಕ್ಷ ತಂದ್ಬಿಟ್ಲು ಕಾಳಕ್ಕ ಅನ್ಕೊಂಡು ಒಪ್ಕೊಂಡು ನಾನು ವಾಪಸ್ ತಕತೀನಿ ಅನ್ಕೊಬಿಟ್ಟಿದೀಯಾ. ದುಡ್ಡಿಗೆ ನಾನು ನಿಂತು ನಿಂತೀನಿ ಅನ್ಕೊಬಿಟ್ಟಿದೀಯ. ನೀನು ದುಡ್ಡು ಕಂಡಿದ್ದೀ ಅಂತ ದುಡ್ಡು ಇಲ್ದವ್ರು ಸ್ವಾಭಿಮಾನದಿಂದ ಬದುಕ್ತೀವಿ. ಇಷ್ಟು ದಿವಸ ಆಯ್ತಲ್ಲ, ನೀನು ಕೋಟಿಗಟ್ಟಲೆ ದುಡ್ಡದೆ ನೀನು ಮಾತಾಡ್ಸ್ಕೊ ಬಂದಿದ್ದಾನ? ಹಾಂ, ಕೊಡು ಹತ್ತು ಕೊಡು ನೂರು ಕೊಡು ಅಂತ ಕೇಳ್ಕೊ ಬಂದಿದ್ದಾನ ನಾನು. ಹೇಳು, ನೀನು ಇದ್ದಾಗ ಒಂಥರ, ಇಲ್ದ ಹೋದಾಗ ಒಂಥರ ಆಳೋಳು ನೀನು. ಇಲ್ದ ಹೋದಾಗ ನಮ್ಮನೆ ಸಾರಾಯ್ತು, ನಿಮ್ಮ ಮನೆ ಅನ್ನ ಆಯ್ತು, ಹಂಗೆ ಮಾಡ್ತಿದ್ದಳು ನೀನು. ದುಡ್ಡು ಬಂದಕ್ಷಣ ದುರಾಂಕಾರ ತೋರ್ದೆ ನೋಡು. ನಿನಗೂ ನನಗೂ ಏನು ಮಾತು? ನಾನಂತೂ ಅರ್ಜಿ ಅಂತೂ ತಗೊಳಕಿಲ್ಲ ವಾಪಸ್ಸು. ನಾನಂತೂ ಆ ಕಾಲದಲ್ಲಿ ನಿಂತ್ಕೊಂಡೆ ನಿಂತ್ಕೊತೇಳಿ. ಸೋತ್ನ ಅಲ್ಲಿಂದನೇ ಸೋಲೋದಲ್ಲಿ ಜನಗಳೇ ಸೋಲ್ಸ್ಲಿ ನನ್ನ. ನಿನ್ನಿಂದ ನಾನು ಎದುರ್ಕೊಂಡು ನಾನು ವಾಪಸ್ ತಗೊಳಕಿಲ್ಲ ಅರ್ಜಿ. ನಾನು ನಾನು ಯಾಕೆ ತಗೊಳ್ಳೋದು? ನಾನು ದುಡ್ಡಿಗೆ ಮಾರ್ಕೊಳ್ಳೋಣ ನಾನು. ಹೋಗೋಗು, ಬಾಯಿ ಮುಚ್ಕೊಂಡು ಸೋಲಕ್ಕೆ ರೆಡಿಯಾಗು. ನಿನ್ಗೆ ನಾ ಯಾಕದು ಓಟ? ಅದು ಯಾರು ಹಾಕೋರು ನಾನು ನೋಡ್ತೀನಿ. ಒಬ್ರು ಹಾಕಕ್ಕಿಲ್ಲ. ಒಂದೊಂದು ಓಟಿಗೆ ಇಪ್ಪತ್ತೈದು ಸಾವಿರ ಹಂಚ್ಬಿಟ್ಟು ನಾನು ತೋರಿಸಿ, ನಾನು ಗೆದ್ದು ನಾನು ತೋರಿಸಿಲ್ಲ ಅಂದ್ರೆ ನನ್ನ ಹೆಸರು ಕಾಳಿನೇ ಎಲ್ಲ ತಿಳ್ಕೊಬಿಡು. ಆಯ್ತು ಆಯ್ತು, ನೀನು ದುಡ್ಡಿರೋಳು ನಿನ್ ಗೆಲ್ಲವ. ನಾವು ದುಡ್ಡಿಲ್ಲ, ನಾವು ಕೈ ಮುಕ್ಕೊಂಡೆ ನಿಂತ್ಕೋತೀವಿ. ಗೆಲ್ಸಿದ್ರ ಪ್ರೀತಿಯಿಂದ ಜನಗಳು ಗೆಲ್ತೀನಿ, ಇಲ್ವಾ ಬಿಡು. ಸರಿ ಸರಿ ಆಯ್ತು, ಸೋಲಕ್ ರೆಡಿಯಾಗು. ಓ ಹೋಗ್, ನೀನೇ ಸೋಲಕ್ ನನಗೆ ಕೇಳಿಯ ನೀನು? ನನಗೇನು ಹೇಳಿಯ? ಪೊಲೀಸರು ಫೋನ್ ಮಾಡ್ಬೇಕಾ ಹಿಂಗೆ ಲಂಚ ಕೊಡಕ್ ಬಂದವಳೆ ಅರ್ಜಿ ವಾಪಸ್ ತಕೋ ಅಂತವೇ ಮಾಡ್ಬೇಕಾ ಹೇಳು? ಯಾರು ಸೋಲ್ತಾರೆ ಯಾರು ಬಿಡ್ತಾರೆ ಅನ್ನೋದು ಗೊತ್ತಾಯ್ತದೆ ಫಲಿತಾಂಶ ಬಂದ್ಮೇಲೆ. ಈಗ ಯಾಕೆ ಬರೀ ಮಾತು ಯಾಕೆ ಹೇಳು? ನಾನು ಬಡವೆ ಆಗಿರೋ ಸಿಕ್ಕಿಲ್ಲ, ನಾನು ನಿಯತ್ತಾಗಿರ್ತೀನಿ, ಹೋಗು. ನೀನು ನಿಂತ್ಕೋಬೇಕು ಬಿಡವ, ನೀನು ನಿಂತ್ಕೋಬೇಕು. ನೀನು ನಿಂತ್ಕೊಳ್ದಾರದ ತಿನ್ನಕ್ಕಿಟ್ಟಿಲ್ಲರ್ ಸಿಕ್ಕಿರ ಜುಟ್ಟು ಮಲ್ಗೆವು ಅಂತ ನಿಮ್ಗೆಲ್ಲ ಬೇಕು ತಿರ್ಕೆಗಳಿಗೆ. ಅಯ್ಯ ಸೋಲ್ತೀಯ ಸುಮ್ಕಿರಿ. ಈ ನಾ ಇವಾಗ ಸೋಲ್ತೀಯೇ? ಈ ನಾ ಇವಾಗ ಸೋಲಿಲ್ಲ ಅಂದ್ರೆ, ಸೋಲ್ಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಕಾಳಿನೇ ಅಲ್ಲ. ಅದೇನಾರೇ ಆಗೋಲಿ, ಅದೇನಾದದು ಏನು ಕಳ್ಕೊಂಡನ್ ಕಳ್ಕೊಳ್ಳೋದೇ ಆಗ್ಲಿ, ನಿನ್ನ ಸೋಲ್ಸಿ ನಿನ್ನ ನಿನ್ನ ನಿಲ್ಲಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಕಾಳಿನೇ ಅಲ್ಲ ನಾನು. ಸರಿ ಆಯ್ತು ಹೋಗು, ನೋಡೇ ಬಿಡದ. ಭಗವಂತ ಹೆಂಗ್ ಮಾಡ್ತಾನೋ, ಜನಗಳು ಹೆಂಗ್ ಮಾಡ್ತಾರೋ ಮಾಡ್ಲಿ ಆಯ್ತಾ. ನೀನ್ ತಲೆಗೆಡ್ಸ್ಕೊಬೇಡ ನೀನು, ನೋಡಕ್ಕಾಯ್ತದೆ ಹೋಗು. ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದೆ ಅದು ಹೋದ್ರಂತೆ. ಕಾಸನೆ ಕಂಡಿತ್ತಿಲ್ಲ, ಹೋಗಿ ಇಪ್ಪತ್ತು ಲಕ್ಷ ಮಡಿಕೊಂಡು ಒಡವೆ ಹೊಸ ಮಾಡ್ಕೊಂಡು ಚೆನ್ನಾಗಿರ್ಲಿ ಅಂತ ನಾನು ಕೊಡಕ್ ಬಂದ್ರೆ ನೋಡಿ ಹೆಂಗ್ ಮಾತಾಡ್ತಾ ಇದೀಯ ಅಂತ, ಎಷ್ಟು ಮಟ್ಟಿಗೆ ಮಾತಾಡ್ತಾ ಇದೀಯ ಅಂದ್ಬಿಟ್ಟು. ಹೋಗು ಹೋಗು. ಆ ಅದೇನೋ ಅಂತಿದ್ರಂತಂಗ ಆಯ್ತು. ಆಯ್ ಮುಚ್ಕೊ ಹೋದ್ರೆ ಸರಿ ಆಯ್ತು. ಪೊಲೀಸರು ಫೋನ್ ಮಾಡ್ಬೇಕಾ ನಿನ್ಗೆ? ಅಯ್ಯಯ್ಯ ಕುತ್ಕೊಬಿ ಸಾಕು, ಕುತ್ಕೋ ಕುತ್ಕೋ. ಥು, ಇದೇ ಹಿಂಗ ಆಡೋಳ ಕಣೆಯವಳು. ಅದೇ ಕಕ್ಕ, ಅದೇ ಬಂದಿದ್ಲು ಬಂದವಳೆ ಕಣಕ್ಕ ಲಂಚ ಕೊಡಕ್ ನನ್ಗೆ ಲಂಚ ಕೊಡಕ್ ಬಂದವಳೆ. ಅರ್ಜಿ ವಾಪಸ್ ತಕೊ ಅನ್ಬಿಟ್ಟು. ಪರ್ವ ಇಲ್ವಲ್ಲ, ನೀನು ತಕೊಂಡ್ವಿ. ಅದಕ್ಕೆ ಅಂದೆ ವಾಪಸ್ ತಗೊಳ್ಳೋದ್ರೆ ನೀನ್ ತಕೊ, ನನ್ಗೆ ಬೇಡ ನೀನು ಅಂದೆ. ತಗೊಂಡ್ರವಳು ತಗೊಳ್ಳಳು, ನಿನ್ಗೆ ಕೇಳಕ್ ಬಂದಿದ್ದಳು. ಓ ಎದುರ್ಕಾಬಿಟ್ಟದೆ ಕಣಕ, ಗೆದ್ದೆ ಗೆಲ್ತೀನಿ ನಿನಕ ಸುಮ್ಕಿರೋ ಜನಗಳೆಲ್ಲವ ನಿನ್ಗೆ ಭಾಳ ಸಪೋರ್ಟ್ ಮಾಡ್ತಾವ್ರೆ. ಜನಕ ನನಗೆ ಬೇರೆ ಈ ಅರ್ಜಿ ಹಾಕ್ಬಿಟ್ಟಿವ್ನಿ, ನನಗೆ ಬೇರೆ ಭಾಳ ಬೇಜಾರಾಯ್ತದೆ ಕನಕ. ಏನು ಕತೆ ಅದದು ಏನೋ, ಸೋತ್ ಕಿತ್ಬಿಟ್ರೆ ಹೊಸಿ ನಾಚಿಕೆ ಅದಕ್ಕ. ಅಕ್ಕ, ಒಂದು ಆಟ ಅಂದ್ಮೇಲೆ ಸೋಲು ಗೆಲುವು ಇದ್ದಿದ್ದೆ, ಯಾವಕ್ಕೆಲ್ಲ ಧೈರ್ಯವಾಗಿರ್ಬೇಕು ಕನಕ. ಸುಮ್ ಕುತ್ಕೊ ನೀನು, ಖರ್ಚು ಮಾಡ್ಲಿ ಸುಮ್ಕಿರಕ. ಅಕ್ಕ, ಇರೋ ದುಡ್ಡೆಲ್ಲ ಖರ್ಚು ಮಾಡಿ ಸುಮ್ಕಿರು, ಅದ್ರಲ್ಲಾರ ಕರಗ್ಲಿ ಅವಳು ದುಡ್ಡು, ಅವಳು ದುರಂಕಾರ. ನೀನ್ ತಲೆಗೆಡ್ಸ್ಕೊಬೇಡ ನೀನು. ಅವ್ರು ಬೇರೆ ಸುಮನು ಉಮ್ಮನುವೆ ಓಸಿ ಎಲ್ಲ ಕನಕ. ನಿಮ್ಗೆ ಬೇಕಾ ಓಟ್ ಬೇಕಾ, ಅದು ಬೇಕಾ ಇದು ಬೇಕಾ ಅಂತಿದ್ರು. ಅವ್ರು ಮಾತ್ರವೇ ಆಯಿತು ನಿಂತ್ಕೋಗವ ಅಂತ ಅವಾಗ ಹಂಗಂದ ನಮ್ಮ ಮೈಕ್ಳು. ಇವ್ರು ಮಾತ್ರವೇ ನನ್ನ ಸೊಸೆಯರು ಯಾವುದೇ ಕಾರಣಕ್ಕೂ ಬೇಡ, ಏನು ಮಾಡೋಕ್ಕೆ ಹಂಗೆ ಹಿಂಗೆ ಅಂತಾರಲ್ಲಕ್ಕ. ಅದಕ್ಕಂತ ಅವ್ರಿಗೇನಂತೆ ಮುಲ್ಕಟೆ ಸರಿಕಂತ ಹಾಕು. ನನಗೆ ಬೇರೆ ಭಯ ಆಯ್ತದೆ ಕಂಚನಕ್ಕ, ಏನು ಕತೆ ಏನು ಅಂತ, ಏನು ಮಾಡೋದು, ಸೋತ್ಬಿಟ್ರೆ ಹೊಸಿ ಆಡ್ಕೊಂಡರಕ್ಕ ಸೋತ್ಲಲ್ಲ ಅಂತ ಈ ಉಳೆ ಕುಣ್ದು ಬಿಡ್ತಾಳೆ. ನಮ್ಮ ಮನೆ ಮುಂದ್ಗಡೆ ಬಂದಿಬೇಕಾರೆ, ನಮ್ಮ ಮನೆ ಮುಂದ್ಗಡೆ ಟಮಟೆ ತಕೊಂಡು ಬಂದ್ಬೇಕಾ ಕುಣ್ದು ಬಿಡ್ತಾಳೆ ಕನಕ ಕಾಳಿ. ನನಗೆ ಬರೀ ಎದುರ್ಕಾಯ್ತದೆ ಅಂತ ಪಟೇಲಪ್ಪನೇ ಎದುರ್ಕೊಂಡು ಕೇಸು ಇದು ಅರ್ಜಿ ವಾಪಸ್ ತಗೊಂಡವನೇ ಅಂಥದ್ರಲ್ಲಿ ನನ್ನ ಅವನೇ ಭಯ ಪಟ್ಟವನೇ ಅಂದ್ರೆ ಅಕ್ಕ ಏನು ಕತೆ ಅಕ್ಕ, ನನಗಂತೂ ಒಂದು ಗೊತ್ತಾಯ್ತಿಲ್ಲ. ಪಟೇಲಪ್ಪನ್ಗೆ ಯಾರಾಕರು ಅವಯ್ಯ ಬರೀ ಬಡ್ಡಿ ದುಡ್ಡು ತಿಂದು ತಿಂದು ಊರು ತುಂಬವ ಸಾಲ ಕೊಟ್ಟು ಕೊಟ್ಟು ನಾರಿಂಸೆ ಕೊಡ್ತಾನೆ ಜನಗಳಿಗೆ. ಅವ್ನಿಗೆ ಯಾರು ಗೆಲ್ಸಾರು, ನಿನ್ನಂತೂ ಗೆಲ್ಸ ಗೆಲ್ಲಿಸ್ತಾರೆ. ನೀನು ಧೈರ್ಯವಾಗಿರು ಜಯಕ ನೀನು. ಜನಗಳು ಗೊತ್ತಿಲ್ವಾ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಗೊತ್ತಿಲ್ವಕ್ಕ? ಹೇಳ್ತೀಯಲ್ಲ ನೀನು. ಜನಗಳುವೆ ಅವು ತೂಕ ಮಾಡ್ತಾರೆ ಕನಕ, ತೂಕ ಮಾಡಿ ಅವ್ರುವೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ತೂಕ ಮಾಡಕ್ಕೆ ಜನಗಳು ಗೊತ್ತಿಲ್ವಾ? ನೀನು ಯಾಕೆ ಧೈರ್ಯ ಕೆಡ್ಸ್ಕೊಂಡು ನೀನು ಆರಾಮಾಗಿರು ನೀನು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಏನೋ ಕಾಣೆ ಕನಕ, ನಿಜವಾಗ್ಲೂ ನನಗೆ ಅರ್ಜಿ ಹಾಕೋದು ಹಾಕ್ಬಿಟ್ಟು ನೆಮ್ಮದಿ ಇಲ್ದಂಗೆ ಆಗೋಗದೆ ಕನಕ ನನಗೂ ಅಂತೂ. ಏ ಧೈರ್ಯವಾಗಿರಕ್ಕ, ನೀನೇನು ಹೆದರ್ಕೋಬೇಡ ನೀನು, ಗೆದ್ದೆ ಗೆಲ್ತೀಯ ಸುಮ್ಕಿರು, ತಲೆ ಕೆಡ್ಸ್ಕೊಬೇಡ. ದುಡ್ಡು ಕೊಡಕ್ ಬಂದಿದ್ಲ? ಹ್ಞೂ, ಇಪ್ಪತ್ತು ಲಕ್ಷ ಕೊಡಕ್ ಬಂದಿದ್ಲು. ಅಯ್ಯ ಅದೇನಕ್ಕ ಇಸ್ಕೊಳ್ಳೋಣ ನೋಡ್ತಾವು, ಇಸ್ಕೊಂಡಿರ್ತಾನೆ ಊರು ತುಂಬ ಎಳ್ಕೊ ಬಂದ್ಬಿಡ್ತಾಳೆ. ಅವಳನ್ನ ಗೆಲ್ಸ್ಬೇಕು ಪುಕ್ಸಟೆ ಅನ್ಬಿಟ್ಟು ನಾನು ಇಸ್ಕೊಳ್ಳಿಲ್ಲ ನಾನು. ಬೇಡ ಬೇಡ ಬೇಡ, ಆ ಕೆಲಸ ಮಾತ್ರ ಮಾಡ್ಬೇಡ ನೀನು, ಸುಮ್ನಿರು. ಒಳ್ಳೇದು ಕೆಟ್ಟದ ಭಗವಂತ ಬಿಟ್ಬಿಟ್ಟು ಯತ್ನೆ ಮಾಡಬೇಡ, ಸುಮ್ನಿರಕ್ಕ. ನೀನಂತೂ ಗೆಲ್ಲದಂತೂ ಗ್ಯಾರಂಟಿ ಕತೆ. ಏನೋ ಅಕ್ಕ, ನಿನ್ ಬಾಯಿ ಗುಂದಂದಂಗ ಆಗ್ಬಿಟ್ರೆ ಸಾಕು ಕಣಕ್ಕ, ಇನ್ನೇನು ಬೇಡ, ತಲೆ ಕೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ನಿರಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.